ಹಾಯ್, ಎಲ್ಲರೂ ಹೇಗಿದ್ದೀರಾ?
ಹಾಯ್.
ನಾನಂತೂ ಆರಾಮಾಗಿದ್ದೀನಿ. ಮತ್ತು ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಮತ್ತು ಬೆಂಗಳೂರು ವೆದರ್ ಹೇಗಿದೆ? ಮಸ್ತ್ ಕೂಲ್ ಕೂಲ್ ಆಗಿದೆ ಅಲ್ಲ? ಈ ಕೂಲ್ಗೆ ನಿಮ್ಗೆ ಏನು ಅನಿಸ್ತಿದೆ? ಒಂದು ಲಾಂಗ್ ಡ್ರೈವ್ ಹೋಗಿ ಒಳ್ಳೆ ಕಾಫಿ ಕುಡಿಬೇಕಂತ ಅನಿಸ್ತಿದೆ ಅಲ್ಲ? ನಮಗೂ ಹಾಗೆ ಅನಿಸ್ತು. ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅನ್ನಿ ನೋಡೋಣ.
ಮೈಸೂರು.
ಹಾಂ, ಮೈಸೂರು ಇನ್ನೂ ಲೈಟಿಂಗ್ ಇನ್ನೂ ತೆಗ್ದಿಲ್ಲ ಅಲ್ಲ? ಸೊ ನಾವು ಅಲ್ಲಿಗೆ ಹೋಗಿ ಲೈಟಿಂಗ್ ಯಾಕೆ ನೋಡಬಾರ್ದು? ಒಂದು ಲಾಂಗ್ ಡ್ರೈವ್ ಆಗುತ್ತೆ, ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ಲಾಂಗ್ ಡ್ರೈವ್ ಮುಗಿಸ್ಕೊಂಡು ಲೈಟಿಂಗ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅಲ್ಲಿ ಸಿಗ್ತೀವಿ. ಇಲ್ಲ ಹೋಗ್ತಾ ಅಂದವೆ ನಾವೆಲ್ಲ ಇಳ್ಕೊಂಡ್ರೆ ಅದು ವಿಡಿಯೋ ಮಾಡ್ತೀನಿ, ನೋಡಿ, ವಾಚ್ ಮಾಡಿ. ಬಾಯ್, ಅಲ್ಲಿ ಸಿಗೋಣ.
ಬಾಯ್.
ಬಾಯ್ ಹೇಳು. ಮೈಸೂರಿಗೆ ಎಂಟ್ರಿ ಆಗ್ತಿದ್ದೀವಿ. ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಅಲ್ಲಿ ಏನು ಪ್ಲೇಸ್ ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬ ಆಸೆ ಇಟ್ಕೊಂಡು ಬಂದ್ವಿ ಲೈಟಿಂಗ್ ನೋಡೋಣ ಅಂತ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಮಳೇಲಿ ಕಾಫಿ ಕುಡಿಬೇಕು ಅಂತ ಇಲ್ಲಿವರೆಗೂ ಬಂದ್ವಿ ಲಾಂಗ್ ಡ್ರೈವ್ ಅಂತ. ಸೊ ಕಾಫಿ ಕುಡಿಬೇಕು ಅಂತ ಅನ್ಕೊಂಡಿದೀವಿ. ಇವಾಗ ಎಲ್ಲಿ ಕಾಫಿ ಸ್ಟಾಲ್ ಸಿಗುತ್ತೆ ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಒಳ್ಳೆ ಕಾಫಿ ಕುಡಿತೀವಿ. ಅಂತೂ ಮಳೇಲಿ ಎಂಜಾಯ್ ಮಾಡ್ಕೊಂಡು ಕಾಫಿ ಕುಡಿಯೋ ಚಾನ್ಸ್ ಸಿಕ್ಕಿದೆ. ಮೈಸೂರಲ್ಲಿ ಏನೇನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆ ಲೈಟಿಂಗ್ ಮಳೆ ಇದೆಯಲ್ಲ, ಲೈಟಿಂಗ್ ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಎಷ್ಟೆಷ್ಟು ನೋಡ್ತೀವಿ ಅದನ್ನ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ, ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ.
ಹೇಳಿ ಅಂಕಲ್.
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ
ಅದಲ್ಲ, ಅದಕ್ಕೆ ಹೆಂಗೆ?
ನೋಡಿ. ನಮ್ಮ ಮನೇಲಿ ಒಬ್ಬರು ಹಾಡು ಹೇಳೋದೊಂದು ಇದು ಒಂದು ವರ್ಡ್ ಸಾಕು.
ಮಳೆ ಅಂಕಲ್, ಮಳೆ ಹಾಡೇಳಿ.
ಹಾ.
ಮಳೆ ಬಂತು, ಮಳೆ ಮಳೆ ಬಂತು, ಹನಿ ಹನಿಯಾಗಿ ಬಂದಿತು, ತಾವು ಬಾನಿಂದ ಆಯೂರ ಕೆರೆಯ ತುಂಬಿತು.
ಸಾಕು. ನೆಕ್ಸ್ಟ್ ಛತ್ರಿ. ಛತ್ರಿ ಆಯ್ತು, ಸಾಕು ಅಂಕಲ್. ನೆಕ್ಸ್ಟ್ ಛತ್ರಿ.
ಸತ್ತಿಗೆ ಏನ್ ಹೇಳ್ತಾರೆ?
ಛತ್ರಿ ಹಾಡಲಿ.
ಕೊಡೆ.
ಕೊಡೆ ಕೊಡೆ ಕೊಡೆ.
ಹಾ, ಅಷ್ಟೇ.
ಇಲ್ವಾ? ಆಯ್ತು, ಗುಡುಗು ಗುಡುಗು.
ಹಾ,
ಗುಡುಗುಡಿಸಿ ಗುಡುಲೆಂದು ಬರತಿಂದು ಬಡಿದು ಬಡಿಸಿ ಬರೆದಿದೆ.
ಆಯ್ತು, ನೆಕ್ಸ್ಟ್ ಕೋಪ ಕೋಪ.
ಕೋಪವೇ ತಗೆ.
ಪವೇತಕ್ಕೆ ನನ್ನಲ್ಲಿ ಹೇಳಬಾ ಪ್ರೇಯಸಿ, ಈ ನನ್ನ ಬಂಗಾರದ ಜಿಂಕೆ ಏಕೆ ಓಡುವೆ?
ನನಗೆ ಗೊತ್ತಿತ್ತು ಹೇಳ್ತಾರೆ ಅಂತ.
ಸಾಕು, ಎರಡೆರಡೇ ಲೈನ್ ಹೇಳಿ ಸಾಕು.
ಆಹಾ ಮೈಸೂರು ಮಲ್ಲಿಗೆ.
ಈ ತರ ಸಾಹಸ. ಹೇಳಿ ಹೇಳಿ ಹೇಳಿ.
ನೋಡಿ ಇವಾಗ
ಯಾಕೋ ನಮ್ಮ ಮೈಸೂರು ನೋಡೋ ಚಾನ್ಸ್ ಕಡಿಮೆ ಅನ್ಸುತ್ತೆ ನೋಡು. ನೋಡೋಣ ನಮ್ದಕ್ಕೆ ಹೇಗಿದೆ ಅಂತ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲೆಲ್ಲೂ ನಗೆಯ ಬನ್ನೀರ.
ಬನ್ನಿರ ರೀ, ಬನ್ನಿರಲ್ಲ. ಆಯ್ತಾ, ನೀವ್ ಹೇಳ್ತಾ ಇದ್ದ ಅದನ್ನ ಮಾತಾಡಿ ಹೇಳಿ. ಮೂಗು ತರ ಹೇಳ್ತೀರಾ?
ನಾವು
ಸಾಂಗ್ಸ್ ಹೇಳಕ್ಕಾಗುತ್ತೆ, ಇಲ್ಲಿ ಮಾತಾಡಕ್ಕಾಗಲ್ವಾ? ಈ ತರ ಹೊರಡ್ಬರೋರ್ಗೆ ಒಂದೊಂದು ಸಾಂಗ್ಸ್ ಹೇಳೋರು ಯಾರಾದ್ರೂ ಇದ್ದಾರಾ ನಿಮ್ ಫ್ಯಾಮಿಲಿಲಿ? ಇದ್ರೆ ನನಗೆ ಕಮೆಂಟ್ಸ್ ಮಾಡಿ, ನಾವು ಹೌದು ನನ್ನ ಫ್ಯಾಮಿಲಿ ಈ ತರ ಟಾರ್ಚರ್ ಕೊಡೋರಿದ್ದಾರೆ ಅಂತ.
ಸದಾ ಕಣ್ಣಲ್ಲಿ ಕಲೆಯದ ಬಂಗಾರಿ, ಸದಾ ನಗು ನಗು
ನೋಡಿದ್ರಾ? ಕೇಳಿಸ್ಕೊಳ್ಳಿ, ನಿಮ್ಗೂ ಕಿವಿಗೆ ಬೀಳುತ್ತೆ
ನಿನ್ನ ಬಯಕೆ ತೂರುವೆ, ಸದಾ ಕಣ್ಣಲ್ಲಿ ಕಲೆಯದ ಬಂಗಾರಿ.
ನೋಡಿ ಎಷ್ಟು ಮಳೆ ಬರ್ತಾ ಇದೆ.
ಮಳೆ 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 ಒಲವಿನ ಒಂದು ಸುಮಾರು 1000 ಮೀಟ್ರ್ ದೂರದಷ್ಟು ಸಖತ್ ಮಳೆ. ಇಲ್ಲಿ ನೋಡಿ, ಈಗ ಇಲ್ಲಿ ಸ್ವಲ್ಪನೂ ಮಳೆ ಇಲ್ಲ, ಇಲ್ಲಿ ಮಳೆನೇ
ಮಳೆನೇ ಇಲ್ಲ.
ಮಳೆ ನಿಂತು ಬಂದು ಹೋಗಿದೆ
ಇಲ್ಲ. ಅಂದರೆ ಸ್ವಲ್ಪ ಇಷ್ಟು ಲಿಮಿಟ್ ಪೀರಿಯಡ್ ಮಳೆಗಳು ಬೀಳ್ತಾ ಇದೆ.
ಅಂದ್ರೆ ನಾವು ಮೈಸೂರಿಗೆ ಹೋದ್ರೆ ಮಳೆ ಇರಲ್ಲ ಅಂತ ಅರ್ಥ.
ಹಾಂ, ಖಂಡಿತ.
ನೋಡಿ ಇವತ್ತು ಇಯರ್
ನೋಡ್ಲಿ ಅಂತ ನಮ್ಗೆ ದೇವ್ರ ಕರುಣೆ ತೋರಿಸ್ತಾ ಇರೋದು.
ಎಸ್, ಅಂತ ಇದೆ.
ಹೇಳಿದೀನಲ್ಲ, ಕಾಫಿ ಮಳೆಯಲ್ಲಿ, ಕಾಫಿ ಜೊತೆ ಮೈಸೂರಲ್ಲಿ ಮಹಾವೀರ್ ಜೊತೆ.
ಕಾಫಿ
ನಾನು ಚೆನ್ನಾಗಿ ಬರ್ಬೇಕಷ್ಟೇ.
ನಿಮ್ದು.
ಹೆಬ್ಬಾಳ ಮುಖ್ಯ ರಸ್ತೆ ಮೇಟಗಳ್ಳಿ
ಆ ರೋಡ ರೈಟಲ್ಲೇ ಮನೆ.
ಇವಾಗ ರೈಟು,
ಮೈಸೂರು ಮಹಾನಗರ ಹೆಬ್ಬಾಳ ಮಹಾನಗರ.
ಇಲ್ಲಿ ರೈಟ್ ತಗೋ. ಏನ್ ಮಾಡ್ತಿದ್ಯಾ? ಯಾಕೆ ಇಡ್ಲಿ ತಿಂದಿಲ್ವಾ ನೀನು?
ಸ್ಟ್ರೈಟೇನಾ?
ಹಿಂದೇನು
ಹಾ, ಇಡ್ಲಿ ತಿಂದಿಲ್ವಾ?
ಸ್ಟ್ರೈಟಾ?
ರೈಟೇ ನಡೀರಿ.
ನಾನು ಹೇಳ್ಬೇಕಲ್ಲಿ, ಯಾಕೆ ಕ್ರಾಸಿ ಈ ನಡುವೆ ಅಲ್ಲೊಂದು ಇಲ್ಲೊಂದಿದೆ.
ಅಲ್ಲೊಂದು ಇಲ್ಲೊಂದಿದೆ ಅಂತನಾ?
ನಾವು ಖುಷಿಯಿಂದ ಬಂದ್ವಿ ನೋಡೋಣ ಅಂತ.
ಲೈಟಿಂಗ್ ಅಂತೂ ಬಿಚ್ಚಿಲ್ಲ, ಆದ್ರೆ ಆನ್ ಮಾಡಿಲ್ಲ. 6:30 7 ಗಂಟೆ ಆಯ್ತಾ ಬಂತು. ನಾವು ಲೈಟಿಂಗ್ ನೋಡ್ಬೇಕು ಅಂತಾನೆ ಬಂದಿದ್ದು, ಬಟ್ ಯಾವುದು ಆನೇ ಆಗಿಲ್ಲ. ಸುಮ್ಮನೆ ರೋಡಲ್ಲಿ ನೋಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ, ಇದೇನೋ ಇದೇನೋ ಅಂತ.
ಕಾರಣ ಏನಂತ ಗೊತ್ತಿಲ್ಲ.
ಒಂದು ಕೂಡ ಆನ್ ಆಗಿಲ್ಲ. ನೋಡೋಣ ಮುಂದೆ ಏನಾದ್ರು ಸಿಗುತ್ತಾ ಅಂತ. ನೋಡಿ, ಇಲ್ಲೆಲ್ಲ ಸುಮ್ಮನೆ ಇದೆ, ಆನ್ ಮಾಡಿಲ್ಲ.
ಗೋವಿಂದ
ಏನಕ್ಕೆ ಮಳೆ ಬಂದಿದೆ ಅಂತನಾ?
ಗೋವಿಂದ ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ.
ನೀರ್ ನೋಡು, ಆ ಕಡೆ ನೋಡು ಮೇಘ, ಫುಲ್ ಖಾಲಿ ಇದೆ ಅಲ್ಲಿ ನೋಡು.
ಓ ಮೈ
ಮಳೆ
ಹೌದು,
ಜೋರು ಮಳೆ ಆಗಿರುವುದರಿಂದ
ಮೈಸೂರಲ್ಲಿ ಲೈಟ್ ಹಾಕಿಲ್ಲ.
ಲೈಟ್ ಹಾಕಿಲ್ಲ. ನಾವು ತುಂಬ ಆಸೆಯಿಂದ ಬಂದ್ವಿ, ಆಸೆ ನಿರಾಸೆ ಆಗ್ತಾ ಇದೆ. ಮುಂದೆ ನೋಡಬೇಕು, ಹಾಕಿದಾರ ಇಲ್ಲ ಹಾಕಿಲ್ಲ ಅಂತಂದರೆ ಬೇಜಾರಾಗಿ ವಾಪಸ್ ಬೆಂಗಳೂರಿಗೆ ಹೋಗ್ತೀವಿ.
ಅಬೌಟ್ ಟರ್ನ್ ಹಾಕೊಂಡು ಬೆಂಗಳೂರಿಗೆ ಹೋಗೋಣ.
ಆಚೆ ಇಲ್ಲ ವೆಂಕಟೇಶಣ್ಣ,
ನೋಡ್ತೀವಿ ಮುಂದೆ.
ಅಂದ್ರೆ ನಮ್ಗೆ ಅದೃಷ್ಟ ಇಲ್ಲ. ಅದು ದಸರಾ ನೋಡೋ ಅದೃಷ್ಟ ಹಾ, ದಸರಾ ನೋಡೋ ನೋಡಲ್ಲಿದೆ ನೋಡು ಲೈಟಿಂಗ್.
ನಮಗೂ ಇಲ್ಲ, ನಿಮ್ಗೂ ಇಲ್ಲ.
ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ
ಅದು
ಅದೇ ಸುಮ್ಮನೆ ಬಿಲ್ಡಿಂಗ್ ಅಲ್ಲಿ ಇಷ್ಟೇ ಇರೋದು.
ಹಾಕೊಂಡಿದ್ದಾರೆ.
ಇದು ಹಾಕೊಂಡವ್ರೆ. ಎಲ್ಲ ಲೈಟ್ ಆನ್ ಮಾಡಿದ್ರೆ ತಾನೇ ಮಳೆ ಆಗಲ್ಲ.
ದಸರಾ ನೋಡಿಲ್ಲ, ಲೈಟಿಂಗ್ ನೋಡಿಲ್ಲ. ಈ ವರ್ಷ ನಮ್ಗೆ ಟೈಮ್ ಸರಿ ಇಲ್ಲ. ನಿಮ್ಗೆ ನೋಡೋದಕ್ಕೂ ನಿಮ್ ಅದೃಷ್ಟನೂ ಇಲ್ಲ, ನಮಗೂ ಇಲ್ಲ.
ತೋರ್ಸೋ ಅದೃಷ್ಟ ನೀವು.
ಮೈಸೂರಿಗೆ ಏನಕ್ಕೆ ಬಂದಿರೋದು ನಾವು ಇವಾಗ? ಚಂದಮಾಮ ನೋಡಕ, ಲೈಟಿಂಗ್ ನೋಡಕ?
ಲೈಟಿಂಗ್ ನೋಡಕ್ಕೆ.
ಮತ್ತೆ ಲೈಟಿಂಗ್ ಕಾಣಿಸ್ತಿಲ್ವಲ್ಲ ಈಗ, ಮತ್ತೆ ಏನ್ ಮಾಡೋಣ ನಾವೀಗ? ಹಾ, ಅದೇ ಏನ್ ಮಾಡೋಣ ಹೇಳಿ ಇವಾಗ? ವಾಪಸ್ ಹೋಗೋಣವಾ ಇಲ್ಲ ಲೈಟಿಂಗ್ ಹಾಕ್ಸ್ಕೊಂಡು ನೋಡ್ಕೊಂಡು ಹೋಗೋಣವಾ?
ನೋಡ್ಕೊಂಡು ಹೋಗೋಣ.
ಮತ್ತೆ ಯಾರ ಕೈಲಿ ಹೇಳ್ತೀಯ ಇವಾಗ ಲೈಟಿಂಗ್ ಹಾಕಿ ಅಂತ?
ಲಾಡ್ಜಿಂಗ್ ಇರ್ತೇನೆ.
ರಾಜಂಗ್ ಹೇಳ್ತೀಯಾ?
ಲೈಟ್ ಹಾಕಿ ಅಂತ.
ರೈಟೇನಾ?
ನೀನ್
ರೈಟಾ?
ಹೌದು.
ಹೇಳಿದ ತಕ್ಷಣ ಹಾಕ್ತಾರಲ್ಲ ಸರ್. ಲೈಟ್ ಯಾಕೆ ಆನ್ ಮಾಡಿಲ್ಲ?
ಎಲ್ಲ ಮಳೆ ಉದಿರೋದಕ್ಕೇನೋ ಇದಾಗಿರ್ಬೇಕೇನೋ, ರೆಡಿ ಮಾಡ್ತಾರಲ್ಲಿ ಮೇಲ್ಗಡೆ.
ಹೌದು, ಇವತ್ತು ಮಾತ್ರನಾ? ಹಬ್ಬ ಅಂತೂ ಇಂತೂ ಸ್ವಲ್ಪನಾದ್ರೂ ಲೈಟಿಂಗ್ ನೋಡೋದನ್ನ ಖುಷಿ ಸ್ಟಾರ್ಟ್ ಆಯ್ತು ನೋಡಿ.
ಹಿಂದೆ ಹಿಂದೆ ಹಾಕಿಲ್ಲ.
ಎಂಟ್ರಿ ಕೊಟ್ಟಿದ ತಕ್ಷಣ ಲೈಟ್ ಆನ್ ಆಯ್ತು.
ನಮ್ಮ ಅದೃಷ್ಟ ಚೆನ್ನಾಗಿದೆ, ಈಗ ಲೈಟ್ ಆನ್ ಮಾಡಿದ್ದಾರೆ.
ನಿಮ್ಮ ಅದೃಷ್ಟನೂ ಚೆನ್ನಾಗಿದೆ.
ಖಂಡಿತ.
ನೋಡಿ ಆಕ್ಚುಲಿ
ಬ್ಲಾಕ್ ಮಾಡಿದ್ದಾರೆ 7 ಗಂಟೆಗೆ ಹಾಕೋದು
ಹಾ,
ಇಲ್ಲ ನೋಡಿ, ಅಂತೂ ಇಂತೂ ನೋಡ್ತಾ ಇದ್ದೀವಿ, ಕೊನೆಗೂ ಖುಷಿ ಆಯ್ತು.
ಅನ್ಸುತ್ತೆ. ನೋಡಿ ಇವಾಗೆಲ್ಲ ಆನ್ ಆಯ್ತಲ್ವಾ?
ಮಳೆ ಬಂದು ಹೋಗಿದ ತಕ್ಷಣ ಬಂತು.
ಎಲ್ಲ ಆನ್ ಆಯ್ತು.
ಬಂದ್ಬಿಡ್ತು ಲೈಟು. ನೋಡಿ ಎಲ್ಲ ಲೈಟ್ ನೋಡೋಕೆ ಬಂದಿರೋದು.
ನಮ್ಮ ಚಿಂಟಾರಿ ರಾಜರ ಹತ್ರ ಕೇಳ್ಕೊಂಬಿಟ್ಟಿದೆ, ಅದಕ್ಕೆ ಲೈಟ್ ಎಲ್ಲ ಆನ್ ಮಾಡಿದ್ದಾರೆ ಅಲ್ವಾ ಮಗನೇ? ಹೌದಾ?
ಸೂಪರ್.
ಇಲ್ಲೆಲ್ಲ ಎಷ್ಟೊಂದೈತೆ,
ನೋಡು ಮತ್ತೆ ಇವಾಗ.
ಚೆನ್ನಾಗಿದೆ.
ಸೂಪರ್.
ಮತ್ತೆ ನೀನು ರಾಜರು thanks ಹೇಳ್ಬೇಕಲ್ಲ.
ಹೇಳು.
ಹ್ಞೂ,
ಬೀದಿ ಬೀದಿಲೂ ಇದೆ ದೀಪದ ಅಲಂಕಾರ, ಯಾವ ಕಡೆ ನೋಡಿದ್ರು ಅಲಂಕಾರ ಇದೆ,
ಎಲ್ಲ ತುಂಬ ಈಗ ಸ್ವಲ್ಪ ಖುಷಿ ಆಯಿತು.
ಸೂಪರ್
ತುಂಬಾ ಚೆನ್ನಾಗಿದೆ.
ನೋಡಿ, ಸೂಪರ್.
ನಾವು ಮಾಡ್ಕೊಂಡಿದ್ದ ಬೇಜಾರೆಲ್ಲ ಕಡಿಮೆ ಆಯಿತು.
ಅಂಕಲ್, 700 ಕಿಲೋಮೀಟರ್ಸ್ ಹೋದ್ರೆ ಅದೇ ರಾಮ ರಾಮ ಸ್ವಾಮಿ ಸರ್ಕಲ್.
ಹಾಂ, ಹೌದಾ?
ಅಲ್ಲಿಂದ ಲೆಫ್ಟಲ್ಲಿ ಹೋಗ್ಬೇಕು ನಾವು ಈಗ. ಇದು ಕೋರ್ಟು, ಆ ಕಡೆಯಿಂದ ಹಿಂಗೆ ಬರ್ತಾರೆ.
ವಾವ್,
ಅಲ್ಲಿ
ಎಷ್ಟು ಚೆನ್ನಾಗಿದೆ ನೋಡಿ,
ಚೆನ್ನಾಗೈತೆ ಅಲ್ವಾ?
ಎರಡು ಕಣ್ ಸಾಲ್ತಾ ಇಲ್ಲ ನೋಡೋದಕ್ಕೆ, ಅಷ್ಟು ಸೂಪರ್ ಆಗಿದೆ
ಇಲ್ಲಿ ಲೈಟ್ ಹಾಕಲ್ಲ, ಅಲ್ಲಿ ಲೈಟ್,
ನೋಡಿ. ನೋಡಿ ಅವನ್ ಖುಷಿ ನೋಡಿ, ಎಷ್ಟು ಖುಷಿ ಪಡ್ತಾ ಇದ್ದಾನೆ ಅವನು. ಲೈಟ್ ನೋಡಿ
ಇಲ್ಲಿ ಲೈಟ್, ಎಷ್ಟೊಂದು ಲೈಟ್ ಐತಲ್ಲಪ್ಪ.
ಎಷ್ಟು ಚೆನ್ನಾಗಿದೆ ಅಲ್ಲ ಮಗನೇ? ನಾವ್ ಇಳಿಸ್ಬಿಟ್ಟು ನಡ್ಕೊಂಡು ಹೋಗಿ ನೋಡ್ಕೊ ಬರೋಣವಾ? ಹಾ, ಓಕೆನಾ?
ಹಾ, ಓಕೆ.
ಅಂಕಲ್ ಕಾರ್ ನಿಲ್ಸಕ್ಕಲ್ಲ ಮತ್ತೆ.
ಎಷ್ಟೊಂದು ಐತೆ ಅಲ್ವಾ? ಎಷ್ಟೊಂದಿದೆ.
ಇನ್ನು
ಅಯ್ಯ, ಇಲ್ಲೆಲ್ಲ ಐತಲ್ಲಪ್ಪ.
ಇದನ್ನೆಲ್ಲ ನೋಡ್ತಿದ್ದೀರಲ್ಲ ಈ ಲೈಟಿಂಗ್ಸ್ ಎಲ್ಲ, ಸೊ ನಿಮ್ಗೆ ಏನ್ ನೆನಪಾಗ್ತಿದೆ, ಏನ್ ಖುಷಿ ಆಗ್ತಿದೆ ಅಂತ ನನ್ನ ಜೊತೆ ಹಂಚ್ಕೋತೀರಾ?
ಹಾಂ, ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲೆಲ್ಲೂ ನಗೆಯ ಬನ್ನೀರ, ಎಲ್ಲೆಲ್ಲೂ ನಗೆಯ ಬನ್ನೀರ.
ಇದು ಮೈಸೂರು ದಸರಾಗೆ ಬಂದಂತ ಅತ್ಯುತ್ತಮವಾದ ಹಾಡು. ನಮ್ಮ ಪುಟ್ಟಣ್ಣ ಕಾಳಗ ನಿರ್ದೇಶನದ ಡಾಕ್ಟರ್ ರಾಜಬೇರಿಯಿಂದ ಕರಳಿನ ಕರೆ.
ಓಕೆ, ಆಯ್ತು. ಇವಾಗ ಮೂವಿದ್ ಗೊತ್ತು. ನಾನು ಕೇಳ್ತಾ, ನೀವು ಲೈಟಿಂಗ್ ನೋಡ್ತಿದ್ರಲ್ಲ, ಲೈಟಿಂಗ್ ಬಗ್ಗೆ ಏನ್ ಅನ್ಸುತ್ತೆ ಅಂತೇಳಿ
ಹಾ ಹಾ ತುಂಬಾ ಸುಂದರವಾಗಿ ಇದೆ, ಸುಂದರವಾಗಿ ಕಾಣಿಸ್ತಾ ಇದೆ ಮೈಸೂರು.
ತಮ್ಮ ಅಭಿರುಚಿಯ ಪ್ರಕಾರ ಸಾಂಗ್ ಮೂಲಕ ಹೇಳ್ಬೇಕು ನೀವು. ಏನ್ ಹೇಳ್ತೀರಾ? ಹುಡುಕಿ, ಯಾರು ಹುಡುಕಿದ್ರೆ ಪ್ರವೀಣ್ರಲ್ವ ನೀವು? ಹುಡುಕ್ಬೇಕು. ಹಾ, ನೀವು ನಾವು ಬರೀ ಮಾತಾಡ್ತಿರೋ ಒಂದು ಸಾಂಗ್ಸ್ ಹುಡುಕ್ತೀರಾ? ಇವಾಗ ಹುಡುಕಿ, ನಾವ್ ಹೇಳ್ತೀವಿ ಅಂತ ಕೇಳಲ್ಲ.
ಹಾ ಹಾ ಹಂಗೆ ಅದು ಬೇರೆ, ಇದು ಬೇರೆ.
ಈ ಲೈಟಿಂಗ್ ನೋಡಿ ನೆಕ್ಸ್ಟ್ ಮುಂದಕ್ಕೆ ಹಬ್ಬ ಬರುತ್ತಿದೆಯಲ್ಲ, ಆ ಹಬ್ಬದ ಬಗ್ಗೆ ಒಂದು ಸಾಂಗ್ಸ್ ಹಾಡಿ ಹೇಳಿ, ಹಾಡು ಹೇಳಿ.
ಹಾ ಹಾ
ನೆಕ್ಸ್ಟ್ ಹಬ್ಬ ದೀಪಾವಳಿ ಅಷ್ಟೇ.
ಹಾ,
ಮುಂದಿನ ದೀಪಾವಳಿ.
ದೀಪಾವಳಿ ಸಾಂಗ್ಸ್ ಹೇಳಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಇಲ್ಲ ಇದನ್ನೆಲ್ಲ ನಾವು ಹುಡ್ಕೊಡ್ಬೇಕು. ಬೇರೆ ಸಾಂಗ್ಸ್ ಆದ್ರೆ ರೇಖ.
ದೀಪಾವಳಿ ದೀಪಾವಳಿ ಹಬ್ಬ ನೋಡೋದಂಗೆ ಆಗ್ತಾ ಇದೆ. ದೀಪಾವಳಿ ಹಬ್ಬ ಯಾವ ರೀತಿ ಬೆಳಕು ಚೆಲ್ತಾ ಇದೆ, ಆ ತರ ಬೆಳಕಿದೆ ಇಲ್ಲಿ.
ಅಲ್ಲ, ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ಬೇಕಾದ್ರೆ ಹಾಡ್ಗಳು ಬರ್ತವೆ.
ಹಾ
ಕ್ಯಾಶುಯಲ್ ಆಗಿ ಮಾತಾಡಿ ಹಾಡ್ ಹೇಳಿ ಅಂದಾಗ ಏನು ಬರಲ್ಲ.
ಹೌದು, ಖಂಡಿತ ನೀವು ಒಪ್ಕೊಂಡಿನ ಬೆಲ್ಲಚ್ಚು ನಿನ್ನ ಮಾತು, ಸತ್ಯವಾದ ಮಾತು ಹೇಳಿದ್ಯಾ. ಆದ್ರೆ ಇದು ಬೆಳಕಿನ ಹಬ್ಬ ತರ ಕಾಣಿಸ್ತಾ ಇದೆ ನಮ್ಗೆ ಇಲ್ಲಿ.
ಮಾಡ್ಬಿಡ್ಬೇಡಿ ನಾನು.
ಆಮೇಲೆ ಜನಗಳಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಹುಡುಗಿನ ಬೆಲ್ದಚ್ ಅಂತ ಕರಿಬೇಕಾ, ಕೆಂಪಿ ಅಂತ ಕರಿಬೇಕಾ, ಇಲ್ಲ ಮೇಘ ಅಂತ ಕರಿಬೇಕಾ?
ಏನಿಲ್ಲ, ಕೆಂಪಿ ಉರುಫ್ ಬೆಲ್ದಚ್ಚು, ಕೆಂಪಿ ಉರುಫ್ ಬೆಲ್ದಚ್ಚು ಅಂತ ನಾವು ಪ್ರೀತಿಯಿಂದ ಕರೆಯೋದು ಬೆಲ್ದಚ್ಚು ಅಂತ.
ಆಯ್ತು, ಓಕೆ. ಆ ಹುಡುಗಿಗೆ ಇವಾಗ ಬೆಲ್ದಚ್ಚು ಅಂತ ಏನಕ್ಕೆ ಸಿಟ್ಟಿದ್ದೀರ ಹೇಳಿ?
ಮುದ್ದು ಮುದ್ದುವಾಗಿ ಏನೋ ಬೆಲ್ದಚ್ಚು ತರ ಕುಳ್ಳು ಕುಳ್ಳಿಗೆ ಇದ್ದಾಳೆ, ಆಕ್ಟಿವ್ ಆಗಿದ್ದಾಳೆ.
ಕುಳ್ಕೊಳ್ಳೋಕ್ ಡುಮ್ ಡುಮ್ಮಕ್ಕೆ.
ಅದಕ್ಕೆ ನೋಡಿ ಬೆಲ್ದಚ್ಚು ತರ ಇದ್ದಾಳೆ ಅಂದ್ಬಿಟ್ಟು ನನ್ನ ಮನಸ್ಸಿನಲ್ಲಿ ಏನಿದೆ ಅದು ಕರೆದೆ. ಅದನ್ನ ಹಂಗೆ ಅವಳ ನೆಕ್ಸ್ಟ್ ಸರ್ಟಿಫಿಕೇಟ್ ಅದನ್ನೇ ಹಾಕ್ಬೇಕು ಉರುಫ್ ಅಂತ ಹಾಕ್ತಾರ ಏನೋ ಗೊತ್ತಿಲ್ಲ, ನಮ್ಮ ಮಾವನ ಮಗಳಿಗೆ ಹೇಳ್ಬೇಕು, ಆವಾಗ ಗೊತ್ತಾಗುತ್ತೆ.
ಹಾ ಮೇಘ, ಈ ಹೆಸರು ನಿನ್ಗೆ ಇಷ್ಟ ಆಯ್ತಾ ಬೆಲ್ದಚ್ಚು ಅಂತ?
ಅಲ್ಲಿವರೆಗೂ
ಪಕ್ಕನಾ?
ಯಾ,
ಯಾರ್ ಕರೆದ್ರು ಓಕೆನಾ ಇಲ್ಲ ಆದ್ರೂ ಹೋಗು.
ಇಲ್ಲ ಇಲ್ಲ, ಅವ್ರ ಅಂಕಲ್ ಕರೆದ್ರೆ ಮಾತ್ರ ಅದಕ್ಕೆ.
ಅವ್ರೊಬ್ರಿಗೆ ನನಗ್ ಮಾತ್ರ ಅದು.
ಮೇಘ ನೀನು
ಓ, ಮಳೆ ಇನ್ನೂ ಬರ್ತೈತೆ.
ಅಂತೂ ಇಂತೂ ಪ್ಯಾಲೇಸ್ ಹತ್ರ ಬಂದ್ವಿ. ಮಳೆ ಬರ್ತಿದೆ, ಯಾವುದೋ ಕ್ರೌಡ್ ಅಂತ ಏನು ಕಡಿಮೆ ಆಗಿಲ್ಲ ಮಳೆ ಇದ್ರೂ. ಇದಕ್ಕೆ ನಮ್ಮ ಮೈಸೂರನ್ನ ಅಂದ್ರು.
ಅದೇ ಮುಂದೆ ಕೊಟ್ಟಣ.
ಸುಮ್ನೆ ಹೋದವ್ರು ನೋಡ್ತಿದ್ದೀನಿ.
ಇದು ಅರಮನೆ ಒಳಗಡೆ ಇರೋ ಟೆಂಪಲ್ ನೋಡಿ, ಶ್ವೇತ ವರಹ ಸ್ವಾಮಿ ಟೆಂಪಲ್ ಇದು.
ಇದು ವಾವ್ ಅನ್ನಂಗಿದೆ. ಎಷ್ಟು ನೋಡಿದ್ರು ಎಷ್ಟು ಹೇಳಿದ್ರು ಇದ್ರ ಬಗ್ಗೆ ಸಾಕಾಗಲ್ಲ. ನನಗಷ್ಟು ವರ್ಣಿಸಕ್ ಬರಲ್ಲ. ನನ್ನ ಖುಷಿ ಏನಿದೆ ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ ನೋಡಿ. ಇದು ಅರಮನೆ ಆಪೋಸಿಟ್ ಇದೆ. ಏನ್ ಬೇಗ ಹೇಳಿದ್ದು? ಏನ್ ಹೇಳಿದ್ದು?
ನೀವು ಯಾರ್ ಯಾರ ಕೈಗೂ ಸಿಗ್ತಾ ಇಲ್ಲ.
ಬಿಡ್ತಾರೆ.
ಫುಲ್ ಕ್ಯಾಮ್ರಾ ಮೈಕು ಅಷ್ಟು ಅಡಿಕ್ಟ್ ಅಲ್ಲ, ಏನ್ ಹೇಳಿ ಅದಕ್ಕೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೀರಾ.
ರೆಸ್ಪೆಕ್ಟ್ ಕೊಡೋದಕ್ಕಿಂತ ಅರಮನೆನ ಫೋಕಸ್ ಮಾಡ್ತಾ ಇದ್ದಿದ್ದು ನಾನು.
ಓಕೆ,
ಮತ್ತೆ ಚಾನ್ಸ್ ಸಿಗಲ್ವಲ್ಲ ನೆಕ್ಸ್ಟ್ ಇಯರ್ವರೆಗೂ.
ಹೌದು, ಇನ್ನ ಒಂದ್ ವರ್ಷ ಕಾಯ್ಬೇಕು.
ಹಾಂ, ಅದು ನೆಕ್ಸ್ಟ್ ಇಯರ್ ಬರ್ತೀವೋ ಇಲ್ವೋ ಗ್ಯಾರಂಟಿನೂ ಕೂಡ ಇರಲ್ಲ ಅಲ್ಲ. ನೀವು ಮೈಸೂರಲ್ಲಿ ಹುಟ್ಟಿ ಬೆಳೆದಿದ್ದಲ್ವಾ? ಅದು ಯಾವ ಟೆಂಪಲು? ಇದು ಶ್ವೇತವರಹ ಟೆಂಪಲ್ ಅಂತ ಎಂಟ್ರೆನ್ಸಲ್ಲಿ ಬಂದ್ವಿ.
ಆಗ ಅಲ್ಲೇ ನೋಡ್ಬೇಕು, ಅದು ತುಂಬಾ ದಿವಸ ಆಯ್ತು ನೋಡಿ.
ಅದು ಯಾವ ಟೆಂಪಲು? ಹಾಂ, ಹೆಸರು ಗೊತ್ತಿಲ್ವಾ? ಮರ್ತೋಗಿದ್ದೀರಾ?
ವರ್ಷನೇ ಆಯ್ತು ಅಂತ ಬಂದು ಖುಷಿ ಆಗುತ್ತೆ.
ಇದೆ ಬಾ, ಒಂದು
ನಮ್ಮ ಮನೆಯವ್ರೇನೋ ವಿಷಯ ಹೇಳ್ತಾರಂತೆ, ಇದ್ರ ಬಗ್ಗೆ ಕೇಳಿಸ್ಕೊಳ್ಳೋಣ. ಅರೆ ಅರಮನೆ ಹೇಗಿದೆ?
ಅರಮನೆ ತುಂಬ ಚೆನ್ನಾಗಿದೆ. ಇದು ಐತಿಹಾಸಿಕ ಅರಮನೆನೇ. ಯಾಕಂದರೆ ಇಲ್ಲಿ ಅರಮನೆ ನೋಡ್ತಾ ಇದ್ರೆ ಒಳಗಡೆ ಬಂದು ನಮಗೆ ಜ್ಞಾಪನ ಬರೋದು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಮಯೂರ ಸಿನಿಮಾ ಜ್ಞಾಪನ ಬರುತ್ತೆ. ಅದೇ ಮೊದಲನೇ ಸಿನಿಮಾ, ಅದೇ ಕೊನೆಯದೇ ಇಲ್ಲಿ ಚಿತ್ರೀಕರಣ ಮಾಡಿರೋದು. ಈಗಂದ್ರೆ ಅಲ್ಲಿ ಹೊರಗಡೆ ಹೋದ್ರೆ ಮತ್ತೆ ಒಳಗೆ ಬಿಡೋದಿಲ್ಲ.
ಏನ್ ಬೇಕು ಮಗನೇ ನಿಂಗೆ?
ಅದೇ ಬೆಲೂನ್ ಬೇಕಂತೆ ಹೇಳು, ನನ್ಗೆ ಬೆಲೂನ್ ಬೇಕು ಅಂತ ಹೇಳು.
ಹೂ ಅನ್ನೋದಾ? ಬಾ, ಅಲ್ಲಿ ಮುಂದೆ ಸಿಗುತ್ತೆ, ಹೋಗೋಣ.
ಅಲ್ಲಿ ಇದೆ ಬಾ, ಇನ್ನೂ ಬೇಜಾನ್ ಇದೆ ಬಾ. ಇಲ್ಲ ಅಡ್ಗೆ ಬಾ ಬಾ ಅಲ್ಲಿ ಕೊಡ್ತೀವಿ ಬಾ.
ಅಷ್ಟು ಚೆನ್ನಾಗಿದೆ. ಹಾಗೆ ಒಂದು ಫೋಸ್ ಕೊಡಿ ಎಲ್ಲಾರು. ಸೂಪರ್ ಆಗಿದೆಯಲ್ಲ? ಓಕೆ. ಹಾಂ, ಫೋಟೋ ತೆಗೆಲ್ಲ, ವಿಡಿಯೋ ಮಾಡಿದ್ದೀನಿ. ಅರಮನೆ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡಿಸ್ಕೊತಿದ್ದಾರೆ, ಫೋಟೋ ಅನ್ಕೊಂಡಿದ್ದಾರೆ. ಆದ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿಲ್ಲ. ಫೋಟೋ ಫೋಸ್ ಕೊಡ್ತಿದ್ದಾರೆ. ನೋಡಿ, ನನ್ನ ಹಸ್ಬೆಂಡ್ಗೆ ಅಕ್ಕಪಕ್ಕ ಹುಡುಗಿರಿದ್ದಾರೆ ಅಂತ ಹೆಂಡ್ತಿನಿ ಮೇಡಮ್ ಅಂತಿದ್ದಾರೆ.
ಮೈಸೂರು ಅರಮನೆಗೆ ಬಂದು ಇಷ್ಟು ನೋಡೋದಾ?
ಎಷ್ಟು ಧೈರ್ಯ ಇದೆ ನೋಡಿ ಇವ್ರಿಗೆ.
ಧೈರ್ಯವೇ ಹಿಮಾಲಯ ಎಲ್ಲಿ ಅಧೈರ್ಯವ
ಹಾ, ಇದಕ್ಕೆಲ್ಲ ಚೆನ್ನಾಗಿ ಸಾಂಗ್ಸ್ ಬರುತ್ತೆ ಬಿಡಪ್ಪ.
ನೋಡ. ಅಲ್ಲಿಂದ ಬರ್ತಾನೆ ಕರ್ನಲ್ ಶೂಟ್.
ಏ ಪಾಪ ಹೋಗ್ಬಾರ್ದು ಮೇಗ, ಕರ್ಕೊ ಮೇಗ, ಹೋಗ್ಬಾರ್ದು. ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಈ ಗೇಟಿಂದ ಬಂದ್ವಿ, ಇನ್ನೊಂದು ಗೇಟಿಂದ ಹೋಗ್ತಾ ಇದೀವಿ.
ಎಂಟ್ರೆನ್ಸಲ್ಲಿ ಒಂದು ಟೆಂಪಲ್ ಇತ್ತು. ಇಲ್ಲಿ ಒಂದು ಟೆಂಪಲ್ ಇದೆ, ಭುವನೇಶ್ವರಿ ಅಮ್ಮನವರ ಟೆಂಪಲ್ ಅಂತೇಳಿ. ದೇವಸ್ಥಾನ ಓಪನ್ ಇದೆ. ಮುಗಿಸಿ ನೋಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ನಡ್ದು ನಡ್ದು ಸುಸ್ತಾಗಿದೆ, ನಿಧಾನಕ್ಕೆ ಬರ್ತಿದ್ದಾರೆ. ವಾಕ್ ಮಾಡ್ತಿದ್ದಾರೆ ಅಂತ ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ.
ಏಯ್, ಜಂಪ್ ಮಾಡು ಮಾಡು.
ಮೈಸೂರ್ದು ಪ್ಯಾಲೇಸ್ ಹೆಸರು ಅಂಬಾವಿಲಾಸ ಪ್ಯಾಲೇಸ್ ಅಂತ.
ಓಕೆ.
Ambavilasa palace.
Palace ಅದ್ರ ಹೆಸರು, ಮೈಸೂರು ಪ್ಯಾಲೇಸ್ ಅಲ್ಲ, ಆಕ್ಚುಲಿ Ambavilasa palace ಅಂತ ಅನ್ಬಿಟ್ಟು.
Ambavilas palace.
ಅದು ಚಾಮುಂಡಿ ಬೆಟ್ಟದ ಕಡೆ ಈಸ್ಟ್ ಫೇಸ್ ಅಲ್ಲಿ ಇದಿರೋದು.
ಓಕೆ.
ಇದು
ಇನ್ನೇನೇನು ಗೊತ್ತಿದೆ ಹಾಗೆ ನಿಂತ್ಕೊಂಡು ಹೇಳ್ಬಿಡು.
ಅಷ್ಟೇ ಗೊತ್ತಿರೋದು.
ಅಷ್ಟೇ ಗೊತ್ತಿರೋದಾ?
ಸದ್ಯಕ್ಕೆ ಅಷ್ಟೇ ಗೊತ್ತಿರೋದು, ಆಮೇಲೆ ರಿಸರ್ಚ್ ಮಾಡೋಣ.
ನೋಡಿ, ಹಾಗೆ ಮೊಮ್ಮಗ ಶಾಪಿಂಗ್ ಮಾಡ್ತಿದ್ದಾರೆ ಇಲ್ಲಿ ನೋಡಿ. ತಗೊಂಡ್ರು, ಹಾಗೆ ವಾದ್ಯ ಮಾಡ್ತಿದ್ದಾರೆ, ನುಡಿಸ್ತಾ ಇದ್ದಾರೆ. ಇಲ್ಲಿ ಮಾರ್ನಿಂಗ್ ಮಾತ್ರ ಫೋಟೋಶೂಟ್ಗೆ ಫೇಮಸ್ ಅಂದ್ಕೊಂಡ್ವಿ, ಆದರೆ ಇಲ್ಲಿ ಈವ್ನಿಂಗ್ ಕೂಡ ಫೋಟೋಶೂಟ್ ನಡೀತಾ ಇದೆ ಲೈಟಿಂಗಲ್ಲಿ. ಅಷ್ಟು ಚೆನ್ನಾಗಿದೆ. ನನಗೆ ವಾವ್, ಸೂಪರ್ ಆಗಿದೆ ಅಲ್ಲ?
ಹೆಂಗಿದೆ?
ಹೇಗಿದೆ ಅದು? ಸೂಪರ್ ಆಗಿದೆಯಾ? ಮೇಘ, ಲೈಟಿಂಗ್ ಎಲ್ಲ ನೋಡಾಯ್ತಾ?
ಆಯ್ತು, ಹೊರಡೋಣ.
ಇವಾಗ ಹೊರಡೋಣ.
ನೆಕ್ಸ್ಟ್ ಊಟಕ್ಕೆ ಸ್ಟಾಪ್.
ಮತ್ತೆ ಎಲ್ಲೂ ಸ್ಟಾಪ್ ಇದೆಯಾ?
ಖಾನಾ ಖಾನಾ ಪೀನಾ, ಮನೆಗೆ ಹೋಗಿ ಸೋನಾ.
ಓಕೆ ರೀ, ಎಲ್ಲೋಗೋಣ ಊಟಕ್ಕೆ?
Fishland.
Okay. Mysuru ನೋಡಾಯ್ತು, ಊಟನೂ ಆಯಿತು. ಊಟ ಮಾತ್ರ ಮಸ್ತಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಹೀಗೆ ವಾಚ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟು ಹೀಗೆ ಇರಲಿ ಸದಾ. Thank you, bye.